ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬ್ಲ್ಯಾಕ್ ರೋಸ್ ಬಿಟ್ಟು ಬಂದು ಅವನಿಗೆ ಹೊಡೆದ್ಬಿಟ್ಟು ಕರ್ಣನಿಗೆ ಹೊರಟೋಗಿರ್ತಾನೆ. ಅದೇ ಟೈಮ್ಗೇನೆ ಸಾಹಿತ್ಯ ಕೂಡ ಎಲ್ಲಿ ಎಲ್ಲಿ ಕರ್ಣ ಅಂತ ಹೇಳಿಬಿಟ್ಟು ಈ ಕಡೆ ಕರ್ಣ ಇರೋ ಜಾಗಕ್ಕೇ ಹುಡ್ಕೊಂಬಂದಿರ್ತಾರೆ. ಭರತ್ ಮತ್ತು ಸಾಹಿತ್ಯ ಇನ್ನೊಬ್ಬರು ಬಂದಿರ್ತಾರೆ, ಮೂರು ಜನ. ಏ ಬ್ಲ್ಯಾಕ್ ರೋಸ್ ಇಲ್ಲೇ ಬಂದಿದ್ದ ಅಂತ ಹೇಳ್ತಾ ಇರ್ತಾನೆ ಕರ್ಣ. ಇರಲಿ ಬಿಡು ಪರವಾಗಿಲ್ಲ, ಈಗ ನೀ ಸೇಫ್ಟಾಗಿ ಮನೆಗೆ ಹೋಗು, ಇಲ್ಲ ನಾ ಬ್ಲ್ಯಾಕ್ ರೋಸನ್ನು ಹಿಡಿದ್ಬಿಟ್ಟೆ ಹೊರಟೋಗ್ತೀನಿ ಅಂತಾನೆ. ಇಲ್ಲ ಭರತ್ ಹೇಳ್ತಾನೆ, ಬೇಡ ಬೇಡ, ಫಸ್ಟು ನೀವು ಹುಷಾರಾಗು, ಮನೆಗೆ ಹೋಗು ಅಂತೇಳ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ತಾರೆ. ಆವಾಗ ಮನೆಯಲ್ಲಿ ಹೋಗ್ಬಿಟ್ಟು ನಾನು ಅಮ್ಮನ್ನ ಕಳಿಸಿದ್ನಲ್ಲ, ಎಲ್ಲಿ ಅಮ್ಮ ಅಂತ ಕರ್ಣ ಕೇಳ್ತಾ ಇರ್ತಾನೆ. ಏನು ಅಮ್ಮನ ಬಂದೇ ಇಲ್ಲಲ್ಲ, ಎಲ್ಲಿ ಹೊರಟೋದ್ಲು ಗೊತ್ತಿಲ್ಲ ಅಂತ ಇರ್ತಾರೆ. ಈ ಕಡೆ ಮನೆಯವರು ಕರ್ಣವ್ರ ಅಪ್ಪ ಮತ್ತು ಈ ಕಡೆ ಸಿಂಚನ ಮತ್ತು ಡುಮ್ಮ ಅವ್ರನ್ನೂ ಕೂಡ ಮನೆಗೆ ಬಿಟ್ಟು, ಏನು ನಮ್ಮನ್ನಷ್ಟೇ ಮನೆಗೆ ಬಿಟ್ಟಿದ್ದಾರೆ, ಉಳ್ಕಿದವರು ಎಲ್ಲಿ ಅಂತ ಕೇಳ್ತಾ, ಇಲ್ಲ ಕರ್ಣ ಬರ್ತಾರೆ ಇವಾಗೆಲ್ಲ ಕರ್ಕೊಂಬರ್ತಾರೆ ಅಂಥೇಳಿ ಡ್ರೈವರ್ ಮತ್ತೆ ಹೊರಟೋಗ್ತಾನೆ. ಆವಾಗ ಎಲ್ಲಿ ಕಾಣಿಸ್ತಾನೆ ಇಲ್ಲ. ಈ ಮನೆಯವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ ಅವರು ಎಲ್ಲಿ ಏನಕ್ಕೆ ಹೋಗಿದ್ದಾರೆ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಹೇ ಬ್ರಹ್ಮಕುಮಾರ್, ಸಾಹಿತ್ಯವ್ರನ್ನ ಮನೆಯವ್ರನ್ನೂ ಕೂಡ ನೀನು ಅವ್ರ ಮನೆಗೆ ಕಳಿಸ್ಬಿಡು, ಗೆಸ್ಟ್ ಹೌಸಲ್ಲಿ ಇದ್ದಾರೆ ಅವರೆಲ್ಲರೂ ಕೂಡ ಲಾಕ್ ಆಗಿದ್ದಾರೆ, ಓಪನ್ ಮಾಡಿಬಿಟ್ಟು ಅವ್ರನ್ನೆಲ್ಲರನ್ನೂ ಕಳಿಸು ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಈ ಕಡೆ ಕರ್ಣರ ಅಪ್ಪ, ಎಲ್ಲಿ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೇಳಿ ಹೋಗಿದ್ದೆಲ್ಲ ಕರ್ಣ, ನೀನೇ ತಾನೇ ಹೇಳಿ ಹೋಗಿರೋದು, ಎಲ್ಲಿ ಅಮ್ಮನ ಎಲ್ಲಿ ಬಿಟ್ಬಿಟ್ಟೆ ನೀನು? ಏನು ಅಮ್ಮ ಬಂದೇ ಇಲ್ವಾ ಮನೆಗೆ, ನಾ ಕಳಿಸಿದ್ನಲ್ಲ ಮನೆಗೆ ಅಮ್ಮನ ಅಂತೇಳಿ. ಅಯ್ಯೋ ಇಲ್ಲ ಅಂತ ಅಷ್ಟೊತ್ತಿಗೇನೆ ಅರುಂಧತಿ ಬಂದೇ ಬಿಡ್ತಾಳೆ. ಕರ್ಣ ಅಂತಾಳೆ, ಅಮ್ಮ ಎಲ್ಲಿದ್ರಮ್ಮ ನೀವು ಅಂತ ಇರ್ತಾರೆ. ಅನು ಮೇಡಮ್ ಅವರು ಬರ್ತಾರೆ ಅಲ್ಲಿಗೆ. ಅವ್ರನ್ನ ನೋಡಿಬಿಟ್ಟು ತುಂಬಾ ಖುಷಿ ಆಗುತ್ತೆ ಕರ್ಣನ ನೋಡಿಬಿಟ್ಟು ಅವ್ರಿಗೆ, ಯಪ್ಪ ಎಲ್ಲರೂ ಸೇಫ್ಟಿಯಾಗಿ ಬಂದ್ರಲ್ಲ ಅಷ್ಟೇ ಖುಷಿ ನನಗೆ ಅಂತ ಇರ್ತಾರೆ. ಈ ಕಡೆ ಅರುಂಧತಿ ಮತ್ತೆ ನಾಟಕ ಶುರು ಮಾಡಿರ್ತಾಳೆ. ಕರ್ಣ ನಿನ್ಗೆ ಏನಾಗ್ಬಿಡ್ತು ಅಂತ ನನಗೆ ತುಂಬಾ ಭಯ ಆಗಿತ್ತು ಕರ್ಣ, ನೀ ಇಲ್ಲ ಅಂದರೆ ಈ ಜೀವನೇ ಇರಲ್ಲ ಕರ್ಣ ಅಂಥೇಳಿ ತುಂಬಾ ನಾಟಕ ಮಾಡ್ತಾ ಇರ್ತಾರೆ. ಈ ಕಡೆ ಮತ್ತೆ ಅವರು ಕೂಡ ಎಲ್ಲರೂ ಒಂದಾಗ್ತಾರೆ. ಅನುರಾಧ ಮೇಡಮ್ ಅವರು ಹೇಳ್ತಾ ಇರ್ತಾರೆ ಎಲ್ಲ ಕುತಂತ್ರನೂ ಕೂಡ ಇವಳ್ದೆ ಅಂತ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. ಇದೇ ಫುಲ್ ವಿಡಿಯೋ ನಿಮಗೆ ಹಾಕಿದ್ನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಹೇಗಿದೆ ಅಂತ. Thank you for watching. Keep support. Love you. Bye bye.